Bowring ಆಸ್ಪತ್ರೆಗೆ ಮೃತ ಸಿಜೆ ರಾಯ್ ಕುಟುಂಬಸ್ಥರು ಬಂದಿದ್ದಾರೆ. ತಡರಾತ್ರಿ ಬೌರಿಂಗ್ ಆಸ್ಪತ್ರೆಗೆ ಪತ್ನಿ ಹಾಗೂ ಮಕ್ಕಳು ಬಂದಿದ್ದಾರೆ. ಸಿಜೆ ರಾಯ್ ಪಾರ್ಥಿವ ಶರೀರ ಕಂಡು ಕುಟುಂಬಸ್ಥರು ಕಣ್ಣೀರು ಹಾಕಿದ್ದಾರೆ. ದುಬೈನಿಂದ ಬೆಂಗಳೂರಿಗೆ ಪತ್ನಿ ಹಾಗೂ ಮಕ್ಕಳು ಬಂದಿದ್ದಾರೆ. ಮರಣೋತ್ತರ ಪರೀಕ್ಷೆಗೆ ಕುಟುಂಬಸ್ಥರ ಸಹಿ ಪಡೆದಿದ್ದಾರೆ ಪೊಲೀಸರು. ಕೆಲವೇ ಕ್ಷಣಗಳಲ್ಲಿ ಸಿಜೆ ರಾಯ್ ಮರಣೋತ್ತರ ಪರೀಕ್ಷೆ ಶುರುವಾಗುತ್ತೆ. ಸಿಜೆ ರಾಯ್ ಪತ್ನಿ ಲಿನಿ ರಾಯ್, ಪುತ್ರ ರೋಹಿತ್ ರಾಯ್, ಪುತ್ರಿ ರಿಯಾ ರಾಯ್ ತಡರಾತ್ರಿ ಆಸ್ಪತ್ರೆಗೆ ಬಂದಿದ್ದಾರೆ. ಪಾರ್ಥಿವ ದರ್ಶನ ಪಡೆದು ವಾಪಸ್ ಹೊರಡ್ತಾ ಇರೋ ದೃಶ್ಯ ನೀವು ನೋಡ್ತಾ ಇದ್ದೀರಿ. ಕುಟುಂಬಸ್ಥರು ಪಾರ್ಥಿವ ದರ್ಶನ ಪಡೆದ್ರು. ರಾಯ್ ಕುಟುಂಬದ ಜೊತೆ ಆಸ್ಪತ್ರೆಯ ಶವಾಗಾರಕ್ಕೆ ನಲಪಾಡ್ ಕೂಡ ಬಂದಿದ್ರು. ಸುದ್ದಿ ತಿಳಿದು ನಲಪಾಡ್ ಭಾವುಕರಾಗಿ ಮಾತಾಡಿದ್ರು. ಈಗ ಕುಟುಂಬಸ್ಥರ ಜೊತೆ ಮತ್ತೆ ಆಸ್ಪತ್ರೆಗೆ ಬಂದಿದ್ದಾರೆ. ಆಸ್ಪತ್ರೆಯಲ್ಲೇ ಇದ್ರು. ಸಿಜೆ ರಾಯ್ ಅಂತ್ಯ ಸಂಸ್ಕಾರ ಇವತ್ತು ನಡೆಸೋದು ಕೂಡ ಡೌಟ್. ಕೆಲವೇ ಕ್ಷಣಗಳಲ್ಲಿ ಮರಣೋತ್ತರ ಪರೀಕ್ಷೆ ವೈದ್ಯರು ನಡೆಸ್ತಾರೆ. ಅಂತಿಮ ಸಂಸ್ಕಾರದ ಬಗ್ಗೆ ಇನ್ನೂ ನಿರ್ಧಾರ ಮಾಡಿಲ್ಲ ಕುಟುಂಬಸ್ಥರು. ಇವತ್ತು ಸಂಜೆ ವೇಳೆಗೆ ವಿದೇಶದಿಂದ ಕೆಲ ಸಂಬಂಧಿಕರು ಬರೋರಿದ್ದಾರೆ. ಸಂಬಂಧಿಕರು ಬಂದ ಮೇಲೆ ಅಂತ್ಯಕ್ರಿಯೆ ಬಗ್ಗೆ ತೀರ್ಮಾನ ಮಾಡೋ ಸಾಧ್ಯತೆ ಇದೆ. ಬಹುತೇಕ ನಾಳೆನೆ ರಾಯ್ ಅಂತ್ಯ ಸಂಸ್ಕಾರ ನಡೆಯೋ ಸಾಧ್ಯತೆ ಇದೆ. ಇದರ ಬಗ್ಗೆ ಸ್ಪಷ್ಟನೆ ಸಿಗಬೇಕಾಗಿದೆ. ಕೆಲವು ಸಂಬಂಧಿಕರು ಇವತ್ತು ಸಾಯಂಕಾಲ ಬಂದಿಳಿಯೋರಿದ್ದಾರೆ ವಿದೇಶದಿಂದ. ನಾಳೆ ಅಂತ್ಯ ಸಂಸ್ಕಾರ ನೆರವೇರಬಹುದು ಅಂತ ಹೇಳಲಾಗ್ತಾ ಇದೆ. ಸಿಜೆ ರಾಯ್ ಕುಟುಂಬಸ್ಥರು ಇವತ್ತು ಆಸ್ಪತ್ರೆಗೆ ಬಂದು ತಲುಪಿದ್ದಾರೆ. ನಿನ್ನೆ ತಡರಾತ್ರಿ ಬಂದ್ರು. ದುಬೈನಲ್ಲಿತ್ತು ಕುಟುಂಬ, ದುಬೈನಲ್ಲೇ ವಾಸ. ವಿಷಯ ತಿಳಿದು ನಿನ್ನೆ ತಡರಾತ್ರಿ ಬಂದು ಮೃತದೇಹದ ದರ್ಶನ ಪಡೆದು ಮರಣೋತ್ತರ ಪರೀಕ್ಷೆಗೆ ಸಹಿ ಹಾಕಿದ್ದಾರೆ. ಇವತ್ತು ಸಾಯಂಕಾಲ ಕೆಲವು ಸಂಬಂಧಿಕರು ಬರೋರಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಮುತ್ತಪ್ಪ ಹಾಗೂ ಪ್ರಜ್ವಲ್ ಇಬ್ಬರು ಆಸ್ಪತ್ರೆ ಮುಂಭಾಗದಿಂದ ನಮ್ಮ ಜೊತೆ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮುತ್ತಪ್ಪ, ಕುಟುಂಬಸ್ಥರು ಬಂದ್ರು, ಮರಣೋತ್ತರ ಪರೀಕ್ಷೆಗೆ ಸಹಿ ಹಾಕಿ ಅಲ್ಲಿಂದ ಹೋಗಿದ್ದಾರೆ. ನಿನ್ನೆ ರಾತ್ರಿಯಿಂದ ಇವತ್ತಿನ ಬೆಳಗಿನವರೆಗೂ ಆದ ಡೆವಲಪ್ಮೆಂಟ್ಸ್ ಏನು, ಹಾಗೆ ಅಂತ್ಯ ಸಂಸ್ಕಾರದ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆಯಾ?
ಭಾವನಾ, ಇದುವರೆಗೂ ಕೂಡ ಕುಟುಂಬಸ್ಥರು ಅಂತ್ಯ ಸಂಸ್ಕಾರವನ್ನ ಇವತ್ತು ಮಾಡಬೇಕಾ ಅಥವಾ ನಾಳೆ ಮಾಡಬೇಕಾ ಅಂತ ಹೇಳಿ ಯಾವುದೇ ರೀತಿಯಾದಂತಹ ಸ್ಪಷ್ಟವಾದಂತಹ ನಿರ್ಧಾರವನ್ನು ಇದುವರೆಗೂ ಕೂಡ ಮಾಡಿಲ್ಲ. ಈಗ ಕುಟುಂಬಸ್ಥರ ನಡುವೆ ಒಂದು ಸಭೆ ಕೂಡ ಆಗ್ತಾ ಇದೆ. ಸಭೆಯ ನಂತರದಲ್ಲಿ ಅಂತಿಮವಾದಂತಹ ತೀರ್ಮಾನ ಮಾಡಲಾಗುತ್ತೆ. ಈಗಾಗಲೇ ಏನು CJ Roy ಅವರ ಪತ್ನಿ, ಮಗಳು ಮತ್ತೆ ಮಗ ಎಲ್ಲರೂ ಕೂಡ ದುಬೈಯಲ್ಲಿದ್ದರು. ದುಬೈಯಿಂದ ನೇರವಾಗಿ ಈಗ ಆಸ್ಪತ್ರೆಗೆ ಬಂದು ಏನು ಮೃತದೇಹದ ಒಂದು ಅಂತಿಮ ದರ್ಶನ ಪಡೆದುಕೊಳ್ಳುವಂತಹ ಕೆಲಸ ಕೂಡ ಮಾಡಿದ್ದಾರೆ. ಪೊಲೀಸರು ಕೂಡ ಯಾವ ರೀತಿಯಾಗಿ ಒಂದು ಪ್ರಾಥಮಿಕವಾಗಿ ಮಾಹಿತಿಯನ್ನು ಕೊಡಬೇಕು, ಆ ಮಾಹಿತಿಯನ್ನ ಕುಟುಂಬಸ್ಥರಿಗೆ ಕೊಡುವಂತಹ ಕೆಲಸ ಕೂಡ ಮಾಡಿರುವಂತದ್ದು. ಮರಣೋತ್ತರ ಪರೀಕ್ಷೆಗೆ ಆ ಕುಟುಂಬಸ್ಥರು ಸಹಿ ಹಾಕಿರುವಂತಹ ಕಾರಣಕ್ಕಾಗಿ ಇವತ್ತು ಬೆಳಗಿನ ಜಾವ 6 ಗಂಟೆಗೆ ಮೃತದೇಹದವನ್ನು ಸ್ಕ್ಯಾನ್ ಮಾಡುವಂತಹ ಕೆಲಸವನ್ನ ಬೋರಿಂಗ್ ಆಸ್ಪತ್ರೆ ವೈದ್ಯರು ಕೂಡ ಮಾಡಿದ್ದಾರೆ. ಇನ್ನು ಮರಣೋತ್ತರ ಪರೀಕ್ಷೆ ಕೂಡ ಈಗ ಆರಂಭವಾಗಿರುವಂತದ್ದು. ವೈದ್ಯರು ಸಂಪೂರ್ಣವಾದಂತಹ ಈ ಪ್ರಕ್ರಿಯೆಯನ್ನ ಚಿತ್ರೀಕರಣ ಮಾಡುವಂತಹ ಕೆಲಸ ಕೂಡ ಮಾಡ್ತಿದ್ದಾರೆ. ಇನ್ನು ಬುಲೆಟ್ ಫೈರ್ ಆಗಿರುವಂತಹ ಕಾರಣಕ್ಕಾಗಿ ಹೃದಯ ಮತ್ತೆ ಲಂಗ್ಸ್ಗೆ ನೇರವಾಗಿ ಇದು ಎಫೆಕ್ಟ್ ಆಗಿರೋದು ಕೂಡ ಈಗ ಬೆಳಗಿನ ಜಾವ ನಡೆದಂತಹ ಸ್ಕ್ಯಾನ್ ಅಲ್ಲಿ ಕೂಡ ಗೊತ್ತಾಗಿದೆ. ಸದ್ಯಕ್ಕೆ ವೈದ್ಯರು ಈ ಒಂದು ಬೋರಿಂಗ್ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆಯನ್ನು ಕೂಡ ಆರಂಭ ಮಾಡಿರುವಂತದ್ದು. ಈಗ ಮರಣೋತ್ತರ ಪರೀಕ್ಷೆ ನಂತರದಲ್ಲಿ ಕುಟುಂಬಸ್ಥರಿಗೆ ಮೃತದೇಹವನ್ನು ಹಸ್ತಾಂತರ ಮಾಡುವಂತಹ ಕೆಲಸವನ್ನ ಮಾಡ್ತಾರೆ. ಇದಾದ ನಂತರದಲ್ಲಿ ಕುಟುಂಬಸ್ಥರು ಈಗಾಗಲೇ ಮರಣೋತ್ತರ ಪರೀಕ್ಷೆ ಮುಗಿಯುವ ಅಷ್ಟರಲ್ಲಿ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಒಂದು ಸಭೆ ಕೂಡ ಮಾಡ್ತಾ ಇದ್ದಾರೆ. ಆ ಸಭೆಯಲ್ಲಿ ಅಂತಿಮವಾದಂತಹ ನಿರ್ಧಾರ ಮಾಡಿಕೊಂಡು ಎಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಬೇಕು, ಜೊತೆಗೆ ಯಾವಾಗ ಅಂತ್ಯ ಸಂಸ್ಕಾರ ಮಾಡಬೇಕು ಅಂತೇಳಿ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಅದನ್ನು ಅನೌನ್ಸ್ ಮಾಡುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ CJ Roy ಅವರ ಕುಟುಂಬಸ್ಥರು ಮತ್ತೆ ಸಂಬಂಧಿಕರೆಲ್ಲರೂ ಕೂಡ ವಿದೇಶಗಳಲ್ಲಿ ವಾಸ ಮಾಡ್ತಿರುವಂತಹ ಕಾರಣಕ್ಕಾಗಿ ಎಲ್ಲರೂ ಕೂಡ ಅಂತಿಮ ದರ್ಶನಕ್ಕೆ ಬರುವ ಹಾಗೆ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಕೂಡ ಮಾಡಬೇಕಾಗತ್ತೆ. ಹೀಗಾಗಿ ಅವರ ಪತ್ನಿ, ಮಗಳು ಮತ್ತೆ ಮಗ ಮತ್ತೆ ಅಣ್ಣ ಎಲ್ಲರೂ ಸೇರಿಕೊಂಡು ಈಗ ಸಭೆ ಕೂಡ ಮಾಡ್ತಿರುವಂತದ್ದು. ಇದಾದ ನಂತರದಲ್ಲಿ ಅಂತ್ಯ ಸಂಸ್ಕಾರ ಎಲ್ಲಿ ಮಾಡ್ತಾರೆ ಅನ್ನೋ ಒಂದು ಅಂತಿಮ ನಿರ್ಧಾರ ಗೊತ್ತಾಗುತ್ತೆ. ಆದ್ರೆ ಸದ್ಯಕ್ಕೆ ವೈದ್ಯರು ತಮ್ಮ ಒಂದು ಜವಾಬ್ದಾರಿ ಏನಿದೆ ಮರಣೋತ್ತರ ಪರೀಕ್ಷೆ ಮಾಡುವಂತಹ ಕೆಲಸವನ್ನು ಮಾಡ್ತಿದ್ದಾರೆ. ದೇಹದಲ್ಲಿರುವಂತಹ ಬುಲೆಟ್ ಎಲ್ಲಿದೆ ಅಂತೇಳಿ ಪತ್ತೆ ಹಚ್ಚುವಂತಹ ಕೆಲಸನ ಬೆಳಗಿನ ಜಾವ ಸ್ಕ್ಯಾನಿಂಗ್ ಅಲ್ಲಿ ಕೂಡ ಗೊತ್ತಾಗಿದೆ. ಬುಲೆಟ್ ಅನ್ನು ತೆಗೆದುಬಿಟ್ಟು FSL ಅಧಿಕಾರಿಗಳಿಗೆ ಕೊಡುವಂತಹ ಕೆಲಸ ಕೂಡ ಮಾಡಲಿದ್ದಾರೆ. ಭಾವನಾ.
ಎಸ್, ಸದ್ಯಕ್ಕೆ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡ್ವಿ. ವಾಪಸ್ ಬರ್ತೀವಿ. ಬೋರಿಂಗ್ ಆಸ್ಪತ್ರೆಗೆ ಸಿಜೆ ರಾಯ್ ಸಹೋದರ ಬಾಬು ರಾಯ್ ಭೇಟಿ ಕೊಟ್ಟಿದ್ದಾರೆ. 3 ದಿನದಿಂದ IT ಅಧಿಕಾರಿಗಳು ತನಿಖೆ ನಡೆಸ್ತಾ ಇದ್ದಾರೆ. ನಾನು ಫುಕೆಟ್ನಲ್ಲಿದ್ದಾಗ ಕರೆ ಮಾಡಿ ಒತ್ತಡ ಇದೆ ಅಂತ ಹೇಳಿದ್ರು. ನನಗೆ 2 ಸಲ ಕರೆ ಮಾಡಿದ್ರು, ಎಲ್ಲಿದ್ದೀಯಾ ಬಾ ಮಾತಾಡ್ಬೇಕು ಅಂದ್ರು. ಇವತ್ತು ಸಂಜೆ 7 ಗಂಟೆಗೆ ಬರ್ತೀನಿ ಅಂದ್ರೆ IT ಅವರು ಏನು ಪ್ರಶ್ನೆ ಮಾಡಿದ್ರು ಅನ್ನೋದು ಗೊತ್ತಿಲ್ಲ, ಆದ್ರೆ ಆತ್ಮಹತ್ಯೆ ಮಾಡಿಕೊಳ್ಳುವ ಒತ್ತಡ ಏನಿತ್ತು ಅನ್ನೋದು ಗೊತ್ತಿಲ್ಲ ಅಂತ ಸಹೋದರ ಬಾಬು ರಾಯ್ ಮಾತಾಡಿದ್ದಾರೆ.
ಈಗ 3 ದಿವಸದಿಂದ ಇನ್ಕಮ್ ಟ್ಯಾಕ್ಸ್ ರೇಡ್ ನಡೀತಾ ಇತ್ತು. ಅವ್ರು ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ರು. 28ನೇ ತಾರೀಕು ಬಂದಿದ್ದಾರೆ. 28, 29, ನಿನ್ನೆ 30. ನಿನ್ನೆ ಬೆಳಗ್ಗೆ 10:40ಕ್ಕೆ ನನಗೆ ಫೋನ್ ಮಾಡಿದ್ರು ಪುಕೆಟಿಗೆ. ನನಗೆ ಪ್ರೆಷರ್ ಇದೆ ಇನ್ಕಮ್ ಟ್ಯಾಕ್ಸಿಂದ, ನೀನು ಯಾವಾಗ ವಾಪಸ್ ಬರ್ತೀಯಾ ಅಂದರು. ನಾನು ಇವತ್ತು ಸಂಜೆ 7 ಗಂಟೆಗೆ ಬರ್ತೀನಿ ಅಂತ ಹೇಳಿದೆ. ಬಟ್ ಅಷ್ಟರಲ್ಲಿ ಅವರಿಲ್ಲ, ಹೋಗಿದ್ದಾರೆ. ಏನು ಪ್ರೆಷರ್ ಅಂತ ಏನೂ ಹೇಳಲಿಲ್ಲ, ಬಾ ಮಾತಾಡೋಣ ಅಂತ ಹೇಳಿದರು. ಅದು ಏನು ಅಂತ ನನಗೂ ಗೊತ್ತಿಲ್ಲ. ಹಾಂ, ಇಲ್ಲ, ನನಗೆ ಮಾಡಿದ್ದು 10:40ಕ್ಕೆ ಬೆಳಗ್ಗೆ, 2 ಸತಿ ಮಾಡಿದರು. ಅಷ್ಟು ಬಿಟ್ಟರೆ ಬೇರೆ ಏನು ಮಾತಾಡಿಲ್ಲ.
ಸರ್, ಏನೋ ಹೇಳಿದ್ರ ಹರಾಸ್ಮೆಂಟ್ ಆಗ್ತಾ ಇದೆ ಆ ಥರ ಏನಾದ್ರು IT officer?
IT officers harassment ನಡೀತಾ ಇದೆ ಅಂತ ನನಗೆ 3 ದಿವಸದಿಂದ ಹೇಳ್ತಾರೆ, ಒಂದು ತಿಂಗಳಿಂದ ಹೇಳ್ತಾ ಇದ್ದಾರೆ.
ಓಕೆ,
ಒಂದು ತಿಂಗಳಿಂದ ಹೇಳ್ತಾ ಇದ್ದಾರೆ.
ಹಾಂ, ಓಕೆ, ಅಲ್ಲ
ಹೌದು. ಯಾಕಂದರೆ ಅದು ಡಿಸೆಂಬರ್ 3ನೇ ತಾರೀಕಿಂದ 6ನೇ ತಾರೀಕುವರೆಗೆ ಇದ್ದರು ಅವರು.
ಓಕೆ,
ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿದ್ದಾರೆ, ಮೊನ್ನೆ ಇನ್ವೆಸ್ಟಿಗೇಷನ್ಗೆ ಅಂತ ಕರೆಸ್ಕೊಂಡಿದ್ದಾರೆ.
ಹಾಂ ಹಾಂ,
ಆಗ ಏನು ಟೆನ್ಷನ್ ಆಗಿದೆ ಅಂತ ನಂಗೆ ಗೊತ್ತಿಲ್ಲ.
ಓಕೆ,
ಅವರು ಯಾರವರು, ಮಿಸ್ಟರ್ ಕೃಷ್ಣ ಪ್ರಸಾದ್ ಅಂತ IRS, additional commissioner of income tax from Kochi ಅವರಿದ್ದರು.
ಹಾಂ, okay ಓಕೆ
ಏನು ಮಾತಾಡಿದ್ರು ಅಂತ ನಂಗೆ ಗೊತ್ತಿಲ್ಲ.
ಓಕೆ.
ಅವ್ರನ್ನ ಕೇಳಿದ್ರೆ, ಅವ್ರು ಕೇಳಿದ್ರೆ ನಿಮ್ಗೆ ಹೇಳ್ಬೋದು ಏನು ಕ್ವಶನ್ಸ್ ಆಯಿತು ಏನು ಅಂತ.
ಸರ್, ಈಗ ಜೋಸೆಫ್ ಅವರು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಜೋಸೆಫ್ ಅವರು ಎಲ್ಲೂ ಅಲಿಗೇಷನ್ ಮಾಡಿಲ್ಲ, ಯಾರ ಮೇಲೂ ಅಲಿಗೇಷನ್ ಮಾಡಿಲ್ಲ.
ಅಲ್ಲ ರೀ, ಈಗ ನಾನು ಇನ್ನೇನು ಹೇಳಲಿ, ನನಗೆ ಬೇರೆ ಯಾವುದು ವಿಷಯ ಹೇಳಲಿಲ್ಲ, ನಾನು ಅವ್ರ ಮೇಲೇನೆ ಹೇಳಬೇಕಲ್ಲ.
ಹಾ, ಓಕೆ,
ಅಲ್ಲ, ಅದು ಈಗ ನಾನು ಫ್ಯಾಮಿಲಿ ಮೀಟ್ ಮಾಡಿಬಿಟ್ಟು ಹೇಳ್ತೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಮುಗಿಸ್ಬಿಡ್ತೀವಿ ಸರ್.
ಒಂದು ಸೆಕೆಂಡ್.
ಲಾಸ್ಟ್ ಟೈಮ್ ಯಾವಾಗ ಮೀಟ್ ಮಾಡಿದ್ರಿ ಸರ್ ನಿಮ್ಗೆ?
ನನ್ನ ಹತ್ರ ಮೀಟ್ ಮಾಡಿದ್ದು ನಾನು ಹೋಗೋ ಮುಂಚೆ ಮೀಟ್ ಮಾಡಿದ್ದಾರೆ.
ಓಕೆ
ಯಾರ ಬಗ್ಗೆ? ಇಲ್ಲ ಇಲ್ಲ, ಬೇರೆ ಯಾವ ಥ್ರೆಟ್ಟು ಇಲ್ಲ. ಅವ್ರಿಗೆ ಸಾಲ ಇಲ್ಲ, ಥ್ರೆಟ್ ಇಲ್ಲ, ಅವ್ರಿಗೆ ಎನಿಮೀಸ್ ಇರಲಿಲ್ಲ.
ಸರ್, 6 ತಿಂಗಳು. ಉದ್ಯಮಿ CJ Roy suicide ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅವರು ಸಹೋದರರಾಗಿರ್ತಕ್ಕಂಥ ಬಾಬು ರಾಯ್ ನಮ್ಮ ಜೊತೆ ಇದ್ದಾರೆ, ಅವರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್ ಹೇಳಿ ಸರ್, ಬಾಬು Roy CJ Roy ಅವರು ಹೇಗಿದ್ರು, ಹೇಗಿತ್ತು ಒಡನಾಟ ನಿಮ್ಮ ಜೊತೆ ಎಲ್ಲ?
ನನ್ನ ಹೆಸರು ಬಾಬು. ನನ್ನ ಜೊತೆ ಚೆನ್ನಾಗೇ ಇದ್ದರು.
ಹಾಂ ಹಾಂ,
ನನ್ನ ಬರ್ತಡೇಗೂ ಬಂದಿದ್ದರು. ಜಾನ್ವರಿ 8ನೇ ತಾರೀಕು ನನ್ನ ಬರ್ತಡೇ ಕೇಕ್ ಕಟ್ ಮಾಡೋಕ್ಕೆ ಬಂದಿದ್ದರು.
ಓಕೆ,
ಅದಾದಮೇಲೆ ಈಗ ನಾನು ಹೋಗೋ ಮುಂಚೆ ನನ್ನನ್ನು ಬಂದು ಭೇಟಿಯಾಗಿದ್ದರು.
ಹ್ಞೂ,
ಈಗ ನಾಳೆ ನನಗೆ ಇವತ್ತು ನನಗೆ ಸಿಗ್ತೀನಿ ಅಂತ ಹೇಳಿದರು, 7 ಗಂಟೆಗೆ ಸಿಗ್ತೀನಿ ಅಂತ ಹೇಳಿದರು.
ಓಕೆ ಓಕೆ.
ಬಟ್ ಇಲ್ಲ, ಹೋಗಿದ್ದಾರೆ.
ಏನು IT ಏನೋ ಹರಾಸ್ಮೆಂಟ್ ಆಗಿತ್ತು?
ಹರಾಸ್ಮೆಂಟ್ ಅಂತ ಅವ್ರ ಇನ್ವೆಸ್ಟಿಗೇಷನಲ್ಲಿ ಏನು ಕ್ವಶನ್ ಮಾಡಿದ್ರು ಅಂತ ನಂಗೆ ಗೊತ್ತಿಲ್ಲ.
ಓಕೆ
ಅದು ಬಿಟ್ಟರೆ ಬೇರೆ ಯಾವ ಟೆನ್ಷನ್ನು ಅವ್ರಿಗೆ ಇರಲಿಲ್ಲ.
ಓಕೆ ಸರ್,
ಇನ್ಕಮ್ ಟ್ಯಾಕ್ಸ್ ಅವ್ರಿಗೆ ಸಾಲ ಆಗಲಿ, ಅವರಿಗೆ ಥ್ರೆಟ್ ಆಗಲಿ, ಆ ಥರ ಯಾವುದೂ ಅವ್ರಿಗೆ ಇರಲಿಲ್ಲ.
ಹಾಂ ಹಾಂ, ಓಕೆ
ಅವ್ರಿಗೆ ಇದ್ದಿದ್ದು ಇದೊಂದೇ ಇನ್ಕಮ್ ಟ್ಯಾಕ್ಸು. ಇದಕ್ಕೋಸ್ಕರ ಮಾಡ್ಕೊಂಡಿದ್ರೆ ನಾನು ಇದ್ರ ಮೇಲೆ ನಾನು ಇದಾಗುತ್ತೆ, ಇದೇ ಮಾಡ್ಕೊಂಡಿರ್ಬೇಕನ್ನೋ.
ಓಕೆ
ಇನ್ಕಮ್ ಟ್ಯಾಕ್ಸ್ ಅವ್ರು ಏನು ಕ್ವಶನ್ ಮಾಡಿದ್ರು, ಏನು ಇನ್ವೆಸ್ಟಿಗೇಷನ್ ಮಾಡಿದ್ರು ಅಂತ ನಮಗೆ ಗೊತ್ತಿಲ್ಲ.
ಓಕೆ. ಅಲ್ಲ, ಕೇರಳದ ಅಧಿಕಾರಿ ಮೇಲೆ ಅಲಿಗೇಷನ್ ಮಾಡ್ತಾ ಇದ್ದಾರೆ, ಯಾರು ಸರ್?
ಅಲ್ಲ, ಅವರೇ ಇನ್ವೆಸ್ಟಿಗೇಷನ್ ಆಫೀಸರು ಕೃಷ್ಣ ಪ್ರಸಾದ್ ಅಂತ, additional commissioner of income tax from Cochin, ಅವರೇ ಬಂದಿರೋದು.
okay okay, ಹಾಂ,
ಅವ್ರ ಮೇಲೆ ಹೇಳ್ಬೇಕಾಗತ್ತೆ ನಾವು, ಯಾವ್ರು ಏನು ಕೇಳಿದ್ರು ಏನು ಮಾಡಿದ್ರು ಅಂತ.
ಓಕೆ. ಎಷ್ಟು ದಿನದಿಂದ IT raid ನಡೀತಾ ಇದೆ?
ಡಿಸೆಂಬರ್ 3ನೇ ತಾರೀಕಿಂದ ಶುರುವಾಗಿದ್ದು 6ನೇ ತಾರೀಕುವರೆಗೂ ಇದ್ದರು.
ಓಕೆ, ಹಾಂ,
ಈಗ ತಿರ್ಗಾ ಸೆಕೆಂಡು ಅವ್ರನ್ನ ಕ್ವಶನ್ ಮಾಡೋದಕ್ಕೆ ಅಂತ ಕರೆಸಿದ್ರು.
ಓಕೆ
28, 29, ನಿನ್ನೆ 30.
ಓಕೆ. ನಿಮ್ಗೇನಾನ ಕರೆಸಿದ್ರ ಸರ್?
ನನಗೆ ನಮ್ಮ ಮನೆಗೂ ಬಂದಿದ್ದರು. 27ನೇ ತಾರೀಕು ನಮ್ಮ ಮನೆಗೂ ಬಂದಿದ್ದರು.
ಓಕೆ
ಡಿಸೆಂಬರ್ 3ನೇ ತಾರೀಕು ನಮ್ಮ ಮನೆಗೆ ಬಂದಿದ್ದರು.
ಓಕೆ. CJ Roy ತುಂಬ ಒಳ್ಳೆ ಕೆಲಸ ಮಾಡ್ತಾಯಿದ್ರು. ಅಂದರೆ ಶಾಲೆಗಳಿಗೆ ಡೊನೇಷನ್ ಕೊಡೋದು, ಮಕ್ಕಳಿಗೆ ಓದೋದಕ್ಕೆ, ಮತ್ತು ಈ ಬಿಗ್ ಬಾಸಲ್ಲೆಲ್ಲ ಸಹ ಅವರೇ ಸ್ಪಾನ್ಸರ್ ಆಗ್ತಾಯಿದ್ರು. ಎಷ್ಟು ತುಂಬ ಒಳ್ಳೆ ಕೆಲಸ ಮಾಡ್ತಾಯಿದ್ರು.
ಮಾಡಿದರು. ಇನ್ನು ಮುಂದಕ್ಕೂ ಸೋಷಿಯಲ್ ಸರ್ವಿಸ್ ಮಾಡ್ತೀನಿ ಅಂತ ನನಗೆ ಹೇಳಿದರು.
ಹಾಂ ಹಾಂ ಹಾಂ
ಮಕ್ಕಳಿಗೆ ಎಜುಕೇಷನ್ನು ಈ ಥರ ಎಲ್ಲ ಕೊಡಿಸ್ತೀನಿ, ನನಗೆ ಅದೆಲ್ಲ ಮನಸ್ಸಲ್ಲಿದೆ ಅಂತ ಹೇಳಿದ್ರು.
ಹಾಂ.
ಅದೆಲ್ಲ ನೀರೆಲ್ಲ ಹೋಯ್ತು ಈಗ ಅಷ್ಟು ಹೇಳು.
ಸರ್, ಎಷ್ಟು ಕಷ್ಟ.
ಇದು Asianet news network ಪ್ರಸ್ತುತಿ.